ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಿಕನ್ ತೊಗೊಬಂದಿದ್ರು ಬೆಳಗ್ಗೆ ಬೆಳಗ್ಗೆನೆ. ಪೆಪ್ಪರ್ ಚಿಕನು ಹಾಗೆ ಚಿಕನ್ ಬಿರಿಯಾನಿ ಎರಡನ್ನೂ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಎರಡು ರೆಸಿಪಿನ ಶೇರ್ ಮಾಡಿದ್ದೀನಿ ನಾನು, ಹಂಗಾಗಿ ಏನು ರೆಸಿಪಿನ ಶೇರ್ ಮಾಡಿಲ್ಲ. ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಒಂದು ಸ್ವಲ್ಪ, ಹಂಗಾಗಿ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ನಮ್ಮ ಮನೇಲಿ ಹೆಂಗೆ ಅಂದರೆ ಇನ್ನೂ ಅದು ಅರ್ಧಂಬರ್ಧ ಬೆಂದಿರುತ್ತೆ ಚಿಕನು, ಅದನ್ನೇ ತಗೊಂಡು ತೊಗೊಂಡು ಟೇಸ್ಟ್ನ ನೋಡ್ತಾ ಇರ್ತೀವಿ. ಈಗ ನಾನು ನನ್ನ ತಮ್ಮ ಕೂಡ <laughs> ಹಂಗೆ ಟೇಸ್ಟ್ ನೋಡ್ತಾ ಇದ್ದ ತೊಗೊಂಡು ಪೆಪ್ಪರ್ ಚಿಕನ್ನ. ಸೊ ಈಗ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ ಎರಡೂ ಸಹ ರೆಡಿಯಾಗಿತ್ತು. ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನನ್ನ ತಮ್ಮ ನಮ್ಮ ಮನೆಯವರಂತೂ ಬಿರಿಯಾನಿಕ್ಕಿನ್ನೂ ಪೆಪ್ಪರ್ ಚಿಕನ್ ತಿಂದಿದ್ದೇ ಜಾಸ್ತಿ. ಮತ್ತು ಸ್ವಲ್ಪ ಬಿರಿಯಾನಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ನಮ್ಮ ಮನೆ ಕೆಳಗಡೆ ಇರೋರು ಅವರು ಕೂಡ ಕೇಳಿದರು. ಅವರು ಮಿಸ್ಸಸ್ ತಿನ್ನಲ್ಲಂತೆ, ಹಂಗಾಗಿ ಅವ್ರು ಮಾಡೋದಿಲ್ಲ. ನಮಗೂ ಸ್ವಲ್ಪ ಕೊಡಿ ಮಾಡಿದಾಗ ಅಂತಂದಿದ್ರು. ಹಂಗಾಗಿ ಅವ್ರಿಗೂ ಸೇರಿಸಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ಹಾಕಿ ಕಟ್ಟಿ ಕಳಿಸ್ತೀನಿ ಈಗ. ಸೊ ಎಲ್ಲ ರೆಡಿಯಾಗಿತ್ತಲ್ವ, ಲೇಟ್ ಬೇರೆ ಆಗಿತ್ತು ಮಾಡೋ ಅಷ್ಟರೊಳಗೆ. ಹಾಗಾಗಿ ಈಗ ಮೂರು ಜನ ಕೂತ್ಕೊಂಡಿದ್ದೀವಿ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಿ ಒಂದು ಹದಿನೈದು ದಿವಸ ಆಗೋಗ್ಬಿಟ್ಟಿತ್ತು, ನಾನ್ ವೆಜ್ಜೇ ಮಾಡಿರಲಿಲ್ಲ. ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಹದಿನೈದು ದಿವ್ಸದ್ದು ಸೇರಿಸಿ ಇವತ್ತು ಒಂದೇ ದಿವಸ ತಿನ್ನೋಕ್ಕೆ ತೊಗೊಂಡಿದ್ದಾರೆ ನೋಡಿ, ಎಷ್ಟೊಂದು ಚಿಕನ್ ತೊಗೊಂಡಿದ್ದಾರೆ. ಎಲ್ಲನೂ ತಿನ್ಕೊಂಡು ಕುತ್ಕೊಂಡಿದ್ವಿ ಟಿ ವಿ ನೋಡಿಕೊಂಡು. ಪೆಪ್ಪರ್ ಚಿಕನ್ನ ಎರಡು ಥರ ಸಹ ಮಾಡ್ಬೋದು. ಡ್ರೈ ಆಗಿ ಸಹ ಮಾಡ್ಕೋಬೋದು, ನೀರು ಹಾಕ್ದಲೇ ಸ್ವಲ್ಪ ತೆಳುವಾಗಿ ಸಹ ಮಾಡ್ಬೋದು. ಒಂಚೂರು ನೀರು ಹಾಕ್ಬಿಟ್ರೆ ಅದು ಸ್ವಲ್ಪ ತೆಳುವಾಗಿ ಸ್ಮೂತಾಗಿ ಬರುತ್ತೆ ಚಿಕನು, ಆ ಥರ ಸಹ ಮಾಡ್ಕೋಬೋದು. ಈ ಸಲ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಡಿದ್ದೆ, ಚಿಕನ್ ಪೀಸುಗಳೆಲ್ಲ ಸ್ವಲ್ಪ ಸಾಫ್ಟಾಗಿ ಇರಲಿ ಅಂತೇಳ್ಬಿಟ್ಟು. ಎರಡು ಟೇಸ್ಟೂ ಸ್ವಲ್ಪ ಡಿಫ್ರೆಂಟೇ ಇರುತ್ತೆ. ಮತ್ತು ಅದಾದಮೇಲೆ ಒಂದು ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ದೆ ನಾನು, ಇದು ಮೀಶೋದಲ್ಲಿ. ಅದು ಸಹ ಬಂದಿತ್ತು. ನಾನು ಅಲ್ಲಿ ಮೀಶೋದಲ್ಲಿ ಚೆಕ್ ಮಾಡಿ ನೋಡಿದಾಗ ಅದು ಬೇರೆ ಥರನೇ ಫ್ಯಾಬ್ರಿಕ್ ಅನ್ನೋ ಥರ ಅನ್ನಿಸ್ತು ನನಗೆ. ಬಂದಮೇಲೆ ಬೇರೆ ಥರ ಅನ್ನಿಸ್ತಾ ಇತ್ತು. ಅಲ್ಲಿ ಫೋಟೋದಲ್ಲಿ ನೋಡಿದ್ದಕ್ಕೂ ಬಂದಿದ್ದಕ್ಕೂ ತುಂಬ ಡಿಫ್ರೆಂಟ್ ಕಾಣಿಸ್ತಾ ಇತ್ತು ನನಗೆ. ತಗೊಬಂದಮೇಲೆ ನೋಡಿಬಿಟ್ಟು ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ರಿಟರ್ನ್ ಮಾಡಿದೆ ನಾನು. ಡಿಸೈನ್ ಚೆನ್ನಾಗಿತ್ತು, ಆದರೆ ಅದು ಏನೋ ಸ್ಟಿಚಿಂಗ್ ಮಾಡಿರೋದು ಚ ಅಷ್ಟೊಂದು ಇಷ್ಟ ಆಗಿರಲಿಲ್ಲ ನನಗೆ. ಅದು ಹಾಕೊಂಡ್ರೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ಹಂಗಾಗಿ ಮತ್ತೆ ರಿಟರ್ನ್ ಮಾಡಿದ್ದೆ ನಾನು. ಅವರು ಬಂದಮೇಲೆ ವಾಪಸ್ಸು ಕೊಟ್ಟು ಕಳಿಸ್ಬೇಕು. ಇವತ್ತೊಂದು ದೊಡ್ಡ ಎಡವಟ್ಟೇ ಆಗೋಗ್ಬಿಡ್ತಾ ಇತ್ತು.
ಟಿ ವಿ ಹಾಕ್ಬಿಟ್ಟು ನಾನು ನಮ್ಮ ಮನೆಯವರು ಟಿ ವಿ ನೋಡ್ಕೊತ ಮೊಬೈಲ್ ನೋಡ್ಕೊತ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ವಿ, ಟಿ ವಿ ನೋಡ್ಕೊತ ಇದ್ದೀವಿ. ನೀರು ಹೀಟ್ರಿಗೆ ಹಾಕಿದ್ವಿ, ಅದನ್ನು ಮರ್ತೇ ಹೋಗ್ಬಿಟ್ಟಿದ್ದೀವಿ ನಾವು. ನೀರು ಚೆನ್ನಾಗಿ ಕಾದ್ಬಿಟ್ಟಿದೆ. ಹೆಂಗೆ ಅಂದರೆ ಅದು ಬಿಂದಿಗೆ ಮುಟ್ಟಿದ್ರೇ ಸುಡ್ತೈತೆ, ಅಷ್ಟಕ್ಕೊಂದು ಕಾದ್ಬಿಟ್ಟಿದ್ದಾವೆ. ಅದು ಟಿ ವಿ ಬೇರೆ ಹಾಕಿದ್ವಲ್ವ, ಮೊಬೈಲ್ ಬೇರೆ ಮೊಬೈಲು ಬೇರೆ ನೋಡ್ಕೊಂಡಿದ್ವಿ, ಹಾಗಾಗಿ ನಮಗೆ ಅದ್ರ ಸೌಂಡ್ ಕೇಳಿಸಿಲ್ಲ. ನಾನು ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ದೆ ಅಲ್ವಾ, ಅದೇನೋ ಸೌಂಡ್ ಬಂದಂಗೆ ಗೊತ್ತಾಯಿತು. ಏನದು ಸೌಂಡು ಅಂತ ಬಂದು ನೋಡಿದ್ರೆ ನೀರು ಚೆನ್ನಾಗಿ ಕಾದು ಬಿಂದಿಗೆ ಒಳಗೇನೆ ಕುದೀತಾ ಇದ್ವು. ಮತ್ತು ಅದಾದಮೇಲೆ ನಮ್ಮ ಮನೆಯವ್ರು ಬಂದುಬಿಟ್ಟು ಅದನ್ನ ಆಫ್ ಮಾಡಿ ಅದಾದಮೇಲೆ ನಿಧಾನಕ್ಕೆ ಒಂದೊಂದೇ ಸ್ವಲ್ಪ ನೀರನ್ನ ಜಗ್ಗಲ್ಲಿ ಬಗ್ಸ್ಕೊಂಬಿಟ್ಟು ಬಕೆಟಲ್ಲಿ ಹಾಕಿದ್ವಿ. ಅಷ್ಟೊಂದು ಕುದಿಯೋ ಥರ ನೀರು ಕಾದ್ಬಿಟ್ಟಿತ್ತು. ಇದೇ ಫಸ್ಟ್ ಟೈಮ್ ಈ ಥರ ಎಡವಟ್ಟಾಗಿರೋದು, ಯಾವತ್ತೂ ಹಿಂಗೆ ಎಡವಟ್ಟೇ ಆಗಿರಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ರೆ ಬಿಂದಿಗೆನೇ ಕರ್ಗೋಗ್ಬಿಟ್ಟಿತ್ತು ಅನಿಸುತ್ತೆ. ಬಿರಿಯನ್ ಬಿಂದಿಗೆನೇ ಕರಗಿಬಿಟ್ಟು ಎಲ್ಲ ನೀರೆಲ್ಲ ಆಚೆಗೆ ಬರ್ತಾಯಿದ್ವೋ ಏನೋ, ಹಂಗೆ ಕಾದ್ಬಿಟ್ಟಿತ್ತು. ಸೊ ಈಗ ಬಟ್ಟೆ ಸಹ ಸ್ವಲ್ಪ ಇದ್ದಾವೆ, ಅವನ್ನ ಕೂಡ ತೊಳಿಬೇಕು. ನಮಗೆ ಮುಂಚೆ ಎಲ್ಲ ಎನಿ ಟೈಮ್ ನೀರು ಬರ್ತಾಯಿತ್ತು. ಈಗ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಟೈಮ್ ಟೈಮಿಗೆ ಬಿಡ್ತಾರೆ. ಹಾಗಾಗಿ ನಾವು ಡ್ರಮ್ಮಲ್ಲಿ ನೀರು ಹಿಡ್ದು ಇಟ್ಕೊತೀವಿ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇದು ನೆಕ್ಸ್ಟ್ ಡೇ ವ್ಲಾಗು. ಮತ್ತು ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಟೊಮೊಟೊ ಬಾತ್ ಅಂದರೆ ನಾನು ಅನ್ನ ಸಪ್ರೇಟ್ ಮಾಡಿ ಟೊಮೊಟೊ ಗೊಜ್ಜು ಬೇರೆ ಸಪ್ರೇಟ್ ಮಾಡಿ ಇಟ್ಟಿದ್ದೆ. ನಾರ್ಮಲಾಗಿ ಟೊಮೊಟೊ ಬಾತ್ಗೆ ಏನೇನೆಲ್ಲ ಹಾಕ್ತೀವೋ ಅದನ್ನೇ ಹಾಕಿದ್ದು. ಆದರೆ ಅಕ್ಕಿ ಹಾಕಿ ನೀರು ಹಾಕಿ ವಿಸಿಲ್ ಹಾಕ್ಸಿರ್ಲಿಲ್ಲ ಅಷ್ಟೇ. ಸಪ್ರೇಟ್ ಅನ್ನ ಮಾಡಿಬಿಟ್ಟು ಗೊಜ್ಜು ಥರ ಮಾಡ್ಕೊಂಬಿಟ್ಟು, ಒಂದು ಪುಳಿಯೋಗರೆ ಗೊಜ್ಜಿರುತ್ತಲ್ವ, ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಬಿಟ್ಟು ಅನ್ನ ಹಾಕ್ಕೊಂಡು ಅದು ಮಿಕ್ಸ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಟೊಮೊಟೊ ಮಾ ಬಾತ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇರಲಿಲ್ಲ. ಸುಮ್ಮನೆ ಅನ್ನಕ್ಕಿಟ್ಟು ನಾನು ಏನಾದರೂ ಮಾಡೋಣ ಪುಳಿಯೋಗರೆ ಅಥವಾ ಚಿತ್ರಾನ್ನ ಅಂತೇಳ್ಬಿಟ್ಟು, ಟೊಮೊಟೊ ಬೇರೆ ಜಾಸ್ತಿ ಇತ್ತಲ್ವ, ಹಂಗಾಗಿ ಟೊಮೊಟೊ ಬಾತನ್ನೇ ಮಾಡಿಬಿಡೋಣ ಅಂತೇಳ್ಬಿಟ್ಟು ಆ ಥರ ಸಪ್ರೇಟು ಗೊಜ್ಜು ಮಾಡಿಕೊಂಡು ಅನ್ನ ಹಾಕಿ ಮಿಕ್ಸ್ ಮಾಡಿದ್ದೆ. ಮತ್ತು ಒಂದು ಸ್ವಲ್ಪ ಅದು ಗೊಜ್ಜು ಸಹ ಎತ್ತಿಟ್ಟಿದ್ದೆ ನೋಡಿ. ಇದು ಇದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಅಕ್ಕಿ ಹಾಕಿ ಮಾಡೋದಕ್ಕೂ ಈ ಥರ ಸಪ್ರೇಟು ಗೊಜ್ಜು ಮಾಡಿ ಮಿಕ್ಸ್ ಮಾಡೋದಕ್ಕೂ ಒಂಚೂರು ಡಿಫ್ರೆಂಟು ಇರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು. ಈಗ ಪುಳಿಯೋಗರೆ ಗೊಜ್ಜು ಮಾಡ್ಕೊತೀವಲ್ಲ, ಆ ಥರ ಆ ಕನ್ಸಿಸ್ಟೆನ್ಸಿಯಲ್ಲಿ ಅಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೆ ನಾನು. ಒಂದು ಸ್ವಲ್ಪ ಇತ್ತಲ್ವ, ಹಂಗೆ ಅದನ್ನು ಸಹ ಎತ್ತಿಟ್ಟಿದ್ದೆ. ಮತ್ತು ಈಗ ಮನಿ ಪ್ಲ್ಯಾಂಟು ಕೆಳಗಡೆ ಒಂದು ಎರಡು ಮೂರು ಎಲೆ ಸ್ವಲ್ಪ ಹಣ್ಣಾಗಿರೋ ಥರ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಇದೊಂಥರ ನೋಡೋದಕ್ಕೆ ಇದು ಪ್ಲಾಸ್ಟಿಕ್ಕಿಂದು ಬರುತ್ತಲ್ವ ಮನಿ ಪ್ಲ್ಯಾಂಟಿಂದು, ಒಂಥರ ಅದೇ ಥರ ಅನ್ನಿಸ್ತಾ ಇರುತ್ತೆ. ಅಲ್ಲಿ ಮೇಲ್ಗಡೆ ಕಿಟಕಿಯಲ್ಲಿ ಇಟ್ಟಿರ್ತೀನಿ, ಆ ಥರ ಅನ್ನಿಸ್ತಾ ಇರುತ್ತೆ. ಅದು ಕೆಳಗಡೆ ಬೇರನ್ನ ನೋಡಿಬಿಟ್ಟು ಕಂಡುಹಿಡಿಬೇಕು ಇದು ಆರ್ಟಿಫಿಷಿಯಲ್ ಅಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗೆ ಬಂದಾಗ ಎಷ್ಟೋ ಜನ ಕೇಳಿದರೆ ಅದೇನು ಆರ್ಟಿಫಿಷಿಯಲ್ಲ ಅಂತ ಕೇಳ್ತಾರೆ, ಹಾಗಾಗಿ ಅದನ್ನು ಸ್ವಲ್ಪ ಹೇಳಿದೆ ಅಷ್ಟೇ. ಗಿಡ ಎಲೆಕ್ಕಿಂತಲೂ ಬೇರು ಮಾತ್ರ ಸಿಕ್ಕಾಪಟ್ಟೆ ಬಂದುಬಿಟ್ಟಿದ್ದಾವೆ. ಎಷ್ಟೆಷ್ಟು ಉದ್ದ ಅದನ್ನು ಆಚೆಗೆ ತೆಗೆದ್ರೆ ಇಕ್ಕೋಕ್ಕೆ ನಿಧಾನವಾಗಿ ಇಡಬೇಕು, ಇಲ್ಲಾಂದರೆ ಬೇರೆಲ್ಲ ಕಟ್ಟಾಗಿಬಿಡ್ತವೆ. ಅಷ್ಟೊಂದು ಬೇರುಗಳು ಬಂದಿದ್ದಾವೆ.
ಇದು ಎರಡು ಥರ ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ ನಾನು. ಒಂದು ಒಂದು ಜಾಸ್ತಿ ಗ್ರೀನ್ ಕಲರ್ ಬರುತ್ತಲ್ವ ಅದೊಂದು, ಮತ್ತು ಇನ್ನೊಂದು ಒಂಥರ ಲೈಟಾಗಿ ಬರುತ್ತೆ, ಒಂಥರ ಎಲೆ ತೆಳುವಾಗಿ ಇರುತ್ತೆ ಇನ್ನೊಂದು ಥರದ್ದು ಮನಿ ಪ್ಲ್ಯಾಂಟು. ಅದು ಅದು ಅದನ್ನು ಎರಡು ಜೋಡಿಗೆ ಇಟ್ಟಿದ್ದೀನಿ. ಇನ್ನೊಂಥರ ಗಾಜಿನ ಬಾಟಲ್ ಬರ್ತಾವಲ್ವ, ಅದರಲ್ಲಿ ಹಾಕಿಡಬೇಕು ಅವನ್ನ ತೊಗೊಬಂದಮೇಲೆ. ಮತ್ತು ಅದಾದಮೇಲೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಇತ್ತು. ನಾನು ಈ ಥರ ನ್ಯೂಸ್ ಪೇಪರ್ ಕೆಳಗೆ ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ಹರಡ್ಬಿಟ್ಟಿದ್ದೀನಿ. ಯಾವ್ದ್ರಾಗಾದ್ರೂ ಹಾಕ್ಬಿಟ್ರೆ ಚೀಲದಾಗ ಇಟ್ಟರೆ ಒಂಥರ ಕೊಳ್ತಂಗೆ ಆಗ್ಬಿಟ್ಟು ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಇಟ್ಟಿದ್ದೆ. ನಾನು ಹಾಕೋದಕ್ಕೂ ಮುಂಚೆ ಹಿಂಗೆ ಸಿಪ್ಪೆ ಎಲ್ಲ ಸುಲಿದು ಹಾಕಿರಲಿಲ್ಲ, ಸುಮ್ಮನೆ ಹಂಗೆ ಸುರುವಿಬಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಸಿಪ್ಪೆ ಸಿಪ್ಪೆ ಎಲ್ಲ ಕೆಳಗೆಲ್ಲ ಒಂಥರ ಬಿದ್ದಿತ್ತು, ಹಾಗಾಗಿ ಎಲ್ಲ ಸ್ವಲ್ಪ ಈ ಕಡೆ ತಗೊಂಡು ಸಿಪ್ಪೆ ಎಲ್ಲ ಅದನ್ನು ಗುಂಚು ಥರ ಎಲ್ಲ ಇರುತ್ತಲ್ವ ಅದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ಹಾಕಬೇಕು. ಮತ್ತು ಅದಾದಮೇಲೆ ಮಧ್ಯಾಹ್ನ ನಮ್ಮ ಮನೆಯವ್ರ ಅಜ್ಜಿ ಬಂದಿದ್ದರು, ಹಾಗಾಗಿ ಅವರಿಗೆ ಕಾಫಿ ಮಾಡಿ ಕೊಟ್ಟೆ, ಅವರು ಕುಡಿತಾ ಇದ್ದರು. ಬೆಳಗ್ಗೆಯಿಂದ ಮಳೆ ಮೋಡ ಅನ್ನೋ ಅನ್ನೋ ಥರನೇ ಇತ್ತು. ಬೆಳಗ್ಗೆಯಿಂದ ಜಿನಿ ಜಿನಿ ಅನ್ನೋ ಥರ ಮಳೆ ಬರ್ತಾಯಿತ್ತು. ಇವಾಗ ಇದ್ದಕ್ಕಿದ್ದಂಗೆ ಜೋರು ಮಳೆ ಬರ್ತಾಯಿತ್ತು. ಆ್ಯಂಡ್ ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ, ಒಂದು ಸೆವೆನ್ ಏಯ್ಟ್ ಮಿನಿಟ್ಸ್ ಆಗಿರುತ್ತೆ ಅಷ್ಟೇ. ಈ ವ್ಲಾಗ್ ಒಂದು ಸ್ವಲ್ಪ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ದರೆ, ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.